ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರ ಸಂಗೀತ ಪ್ರತಿಷ್ಠಾನ ಪ್ರಾರಂಭವಾಗಿ 25 ವರ್ಷಗಳಾದವು. ಅಂದರೆ ಅರ್ಥಾತ್ ಈಗ ಬೆಳ್ಳಿ ಹಬ್ಬದ ಸಂಭ್ರಮ ನಡೀತಾ ಇದೆ. ಇದರ ಸಂಸ್ಥಾಪಕಿಯಾಗಿರತಕ್ಕಂತಹ ಗೌರಿ ನಾಗರಾಜ್ ಈ 25 ವರ್ಷಗಳು ಸಹ ನಿರಂತರವಾಗಿ ಸಾಂಸ್ಕೃತಿಕ ಲೋಕಕ್ಕೆ ಬಹಳ ದೊಡ್ಡ ಕೊಡುಗೆಗಳನ್ನು ಕೊಡ್ತಾ ಬರ್ತಾ ಇದ್ದಾಳೆ. ಅದು ಸಂಗೀತ ಆಗಬಹುದು, ಸಾಹಿತ್ಯ ಆಗ್ಬೋದು, ನೃತ್ಯ ಆಗಬಹುದು, ಹೀಗೆ ಎಲ್ಲ ಪ್ರಕಾರಗಳಲ್ಲೂ ಸಮಾಜಕ್ಕಾಗಿ ದುಡಿತಾ ಇರುವಂತಹ ನಾ ಕಂಡ ಅಪರೂಪ ಮಹಿಳೆ. ಅವರಿಗೆ ಇದರಿಂದ ಆಗಬೇಕಾದ್ದೇನಿಲ್ಲ, ಆದರೂ ಸಾಂಸ್ಕೃತಿಕವಾಗಿ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ವರ್ಷ ಇದಕ್ಕಾಗಿ ದುಡಿಯುತ್ತಿರುವಂತಹ ಒಬ್ಬ ನಿಜವಾದ ನಿಷ್ಠಾವಂತ ಮಹಿಳೆ ಗೌರಿ ನಾಗರಾಜ್. ಹಾಗೆಯೇ ಈ 25 ವರ್ಷಗಳ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಈ ಫೆಬ್ರವರಿ 12ರಿಂದ 16ರ ತನಕ ದೇವಗಿರಿ ವೆಂಕಟೇಶ್ವರನ ದೇವಸ್ಥಾನದಲ್ಲಿ ಸಂಜೆ 5ರಿಂದ 9 ಗಂಟೆ ತನಕ ಒಂದು ಬಹಳ ಅತ್ಯದ್ಭುತವಾದಂತಹ ಸಾಂಸ್ಕೃತಿಕ ಸಮಾರಾಧನೆ ನಡೀತಾ ಇದೆ. 12ರಿಂದ 16 ಅಂದರೆ 5 ದಿವಸಗಳ ಕಾಲ ನಿರಂತರವಾಗಿ ನಾದ ಸಂತರ್ಪಣೆ ಆಗ್ತಾ ಇದೆ. ಹಾಗಾಗಿ ಇದೊಂದು ಬಹಳ ವಿಶೇಷವಾದಂತಹ ಕಾರ್ಯಕ್ರಮಗಳಾಗುತ್ತೆ, ಬಹಳ ವಿಶೇಷವಾದಂತಹ ವ್ಯಕ್ತಿಗಳಲ್ಲಿ ಬರ್ತಾರೆ. ಹಾಗಾಗಿ ತಾವೆಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು, ತಾವೆಲ್ಲರೂ ಬರಬೇಕು. ಏಕೆಂದರೆ ಈ ಉತ್ಸವದಲ್ಲಿ ನಾನು ಸಹ ಬಹಳ ಆತ್ಮೀಯವಾಗಿ ಭಾಗಿಯಾಗ್ತಾ ಇದ್ದೀನಿ. ಇಲ್ಲಿ ಮುಖ್ಯವಾಗಿ ಇರುವಂತಹದ್ದು ಸಾಂಸ್ಕೃತಿಕ ಚಟುವಟಿಕೆ ಅಷ್ಟೇ. ಅದು ಶ್ರೀನಿವಾಸನ ಸಾನ್ನಿಧ್ಯದಲ್ಲಿ ಆಗ್ತಾ ಇರುವಂತಹದ್ದು ನಮಗೆಲ್ರಿಗೂ ತುಂಬ ಸಂತೋಷ ಕೊಟ್ಟಿರುವಂತಹ ವಿಚಾರ. ಹೀಗಾಗಿ ಅಲ್ಲಿ ಅನೇಕ ಅನೇಕ ಮಹನೀಯರಿಗೆ ಸನ್ಮಾನ ಆಗುತ್ತೆ, ಅನೇಕ ಸಂಗೀತ ಕಾರ್ಯಕ್ರಮಗಳಿದೆ, ಗಾಯನ ಕಾರ್ಯಕ್ರಮಗಳಿವೆ, ಹಾಗೆ ನೃತ್ಯ ಕಾರ್ಯಕ್ರಮಗಳಿವೆ. ಹೀಗೆ ವಿವಿಧ ವೈವಿಧ್ಯಮಯವಾದಂತಹ ಕಾರ್ಯಕ್ರಮಗಳು ಈ 5 ದಿವಸಗಳು ಸಹ ನಡೀತಾ ಇದೆ. ನೀವೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಸಂತೋಷ ಪಡಬೇಕು. ಏಕೆಂದರೆ ಒಬ್ಬ ಮಹಿಳೆ ಏಕಾಂಗಿಯಾಗಿ ಇಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂದರೆ ನಾವೆಲ್ಲ ಅವರಿಗೆ ಪೋಷಣೆ ಮಾಡಬೇಕಲ್ವೇ, ಪ್ರೋತ್ಸಾಹಿಸಬೇಕಲ್ವೇ, ಬೆಂಬಲ ಕೊಡಬೇಕಲ್ವೇ. ಏನು ಬೇಡ, ನೀವು ಬಂದು ಉಪಸ್ಥಿತರಾಗಿ ಅಲ್ಲಿ ನಡೆಯುವ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಸಂತೋಷಪಟ್ಟರೆ ಆಗ ಬಹುಶಃ ನಮ್ಮ ಗೌರಿ ನಾಗರಾಜ್ಗೂ ಬಹಳ ಸಂತೋಷ ಆಗುತ್ತೆ. ಮತ್ತು ಈ ಪ್ರತಿಷ್ಠಾನದ ಎಲ್ಲ ಅಧಿಕಾರ ವರ್ಗಕ್ಕೂ ಒಂದು ಅರ್ಥಪೂರ್ಣವಾದಂತಹ ಕಾರ್ಯ ಆಗಿದೆ ಎನ್ನುವಂತಹ ಒಂದು ಸಂತೋಷ ಇರುತ್ತೆ. ಹಾಗಾಗಿ ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ನಾನು ಈ ಸಂದರ್ಭದಲ್ಲಿ ಶ್ರೀಮತಿ ಗೌರಿ ನಾಗರಾಜ್ಗೆ ಸದ್ಗುರು ವಾದಿರಾಜರು, ಸದ್ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಅವಳಿಗೆ ಅನುಗ್ರಹ ಮಾಡಿ ಅವಳ ಈ ಸಾಂಸ್ಕೃತಿಕ ಬದುಕಿನ ಸೇವಾ ಬದುಕಿನಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡುವಂತಹ ಶಕ್ತಿಯನ್ನು ಯಾವಾಗಲೂ ನಿರಂತರವಾಗಿ ಕೊಡ್ತಾ ಬರಲಿ ಅಂತ ಹೇಳ್ತಾ ಅವಳಿಗೆ ಶುಭವನ್ನು ಕೋರ್ತಾ ನನ್ನ ಮಾತಿಗೆ ಮಂಗಳವನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ. ಎಲ್ಲರೂ ಬನ್ನಿ, ನೀವು ಬನ್ನಿ, ನಿಮ್ಮ ಬಂಧುಗಳನ್ನು ಕರ್ಕೊಂಬನ್ನಿ, ನಿಮ್ಮ ಸಹೋದರ ಸಹೋದರಿಯರನ್ನು ಕರ್ಕೊಂಬನ್ನಿ. ನಮಗೂ ಸಂತೋಷ, ನಿಮಗೂ ಸಂತೋಷ. ಶುಭಮಸ್ತು.